ಆಗಿದೆ. ಇಡೀ ರಾಷ್ಟ್ರಾದ್ಯಂತ ಆ, ಜನಗಣತಿ ಆರಂಭ ಆಗ್ತದೆ ಅಂತ. ಅದ್ರ ಜೊತೆಗೆ ಈಗ ಕೇಂದ್ರ ಸರ್ಕಾರನೇ ಜನಗಣತಿ ದೊ- ಜೊತೆಗೆ ಜಾತಿ ಗಣತಿ ಕೂಡ ಮಾಡ್ತೀವಿ ಅಂತ ಈಗಾಗಲೇ ಘೋಷಣೆ ಮಾಡಿದೆ. ಇಂಥ ಒಂದು ಸಂದರ್ಭದಲ್ಲಿ ಸುಮಾರು ನಾನೂರು ಕೋಟಿಗೂ ಹೆಚ್ಚು ಹಣ ವ್ಯಯ ಮಾಡಿ ಕೇವಲ ಹದಿನಾಲ್ಕು ದಿವಸದಲ್ಲಿ ಈ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಹೆಸರಿಟ್ಟು ಈ ಕರ್ನಾಟಕದ ಏಳು ಕೋಟಿ ಜನರ ಒಂದು ಸಮೀಕ್ಷೆ ಮಾಡೋದಕ್ಕೆ ಕೊಟ್ಟಿದೆ. ಇದು ಕೇವಲ ಯಶಸ್ವಿ ಆಗಲ್ಲ. ಯಾಕೆಂದ್ರೆ ತೆಲಂಗಾಣ, ಪಕ್ಕದ ರಾಜ್ಯ ತೆಲಂಗಾಣನಲ್ಲೇ ಕೇವಲ ಮೂರು ಕೋಟಿಗೆ ಅವ್ರು ಸುಮಾರು ಒಂದು ತಿಂಗಳು ಅವಧಿ ಏ, ತಗೊಂತು. ಅಂತ ಒಂದು ಸಂದರ್ಭದಲ್ಲಿ ಕೇವಲ ಎರಡು ವಾರದಲ್ಲಿ ಈಗ ಆಗಲ್ಲ. ಇದು ಕೇವಲ ಏನು ಒಂದು ಒಂದು ಸಮುದಾಯದ ನ ತುಷ್ಟೀಕರಣ ಮಾಡೋದಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ಆ, ಗಣತಿ. ಯಾಕೆ ಅಂದ್ರೆ ಏನು ನಮ್ಮ ಕೇಂದ್ರ ಸರ್ಕಾರ appeasement of none, betterment of every one, ಪ್ರತಿಯೊಬ್ಬ ಭಾರತೀಯನ ಏಳಿಗೆ ಆಗಬೇಕು, ಯಾವುದೇ ಒಂದು ಧರ್ಮನ ತುಷ್ಟೀಕರಣ ಮಾಡಬೇಕು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಭಾರತೀಯನಿಗೂ ಸಹಿತ ಯಾವುದೇ ಒಂದು ಯೋಜನೆ ಆ, ನಿರೂಪಣೆ ಮಾಡಿದ್ರು ಸಹಿತ ಪ್ರತಿಯೊಬ್ಬ ಭಾರತೀಯನಿಗೂ ಸಮಾನ ಪಾಲುವಾಗಿ ಆ, ಕೊಡುವಂತ ವ್ಯವಸ್ಥೆ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. ಅಂತ ಒಂದು ಸಂದರ್ಭದಲ್ಲಿ ಈ ಕಾಂಗ್ರೆಸ್ ರಾಜ್ಯ ಸರ್ಕಾರ ಅವರು ಯಾವುದೇ ಒಂದು ಯೋಜನೆ ಮಾಡಲಿ, ವೋಟ್ ಬ್ಯಾಂಕ್ನ ಭದ್ರ ಮಾಡ್ಕೊಳೋದಕ್ಕೋಸ್ಕರ ಒಂದು ಧರ್ಮಕ್ಕೆ ಮೀಸಲಿಟ್ಟು ಮಾಡ್ತಾ ಇರ್ತಕ್ಕಂಥ ಯೋಜನೆಗಳು ನಮ್ಮ ಕಣ್ಮುಂದೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಆ ರಾಜ್ಯ ಸರ್ಕಾರದ ನೇತೃತ್ವದ ಒಂದು ಏನು ಈ ಸಮೀಕ್ಷೆ ಕೇವಲ ಇದು ಪೇಪರ್ ಮೇಲೆ ಇರ್ತದೆ. ಜನ ಕರ್ನಾಟಕ ರಾಜ್ಯದ ಜನತೆಯ ಯಾವುದೇ ಒಂದು ಆರ್ಥಿಕ ಆಗಲಿ, ಶೈಕ್ಷಣಿಕವಾಗಲಿ ಅಥವಾ ಇನ್ಯಾವುದೇ ಒಂದು ಅವರ ಒಂದು ಪರಿಸ್ಥಿತಿನ ಇವರು ತಿಳ್ಕೊಳೋದಕ್ಕಾಗಲ್ಲ. ಇಂಥ ಒಂದು ಪರಿಸ್ಥಿತಿನಲ್ಲಿ ಇವರು ಹಿಂದೂ ಧರ್ಮದಲ್ಲಿ ಆ, ಇದ್ದು ಬೇರೆ ಧರ್ಮಕ್ಕೆ ಯಾರಾದರೂ ಮತಾಂತರಗೊಂಡಿದ್ರೆ ಅವ್ರಿಗೋಸ್ಕರ ಒಂದು ಹೊಸ ಧರ್ಮನ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಇದು ಸಂವಿಧಾನದಲ್ಲಿ ಯಾವುದೇ ಒಂದು ಆ, ಇದಕ್ಕೆ ಮಾನ್ಯತೆ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಏನು ಹಿಂದುಳಿದ ವರ್ಗದ ಆಯೋಗ ಏನು ಅಟಾನಮಸ್ ಬಾಡಿ ಅಂತ ಹೇಳ್ಬಿಟ್ಟು, ಆ, ಸ್ವಾಯತ್ತ ಸಂಸ್ಥೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ಸರ್ಕಾರ ಯಾವುದೇ ಸೂಚನೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರ ಇದೆಲ್ಲ ಮಾಡಿಸ್ತಾ ಇದ್ದಾರೆ. ಈಗಾಗಲೇ ಕೋರ್ಟ್ನಲ್ಲಿ ಸುಮಾರು ಸಂಘ ಸಂಸ್ಥೆಗಳು ಇದನ್ನ ಚಾಲೆಂಜ್ ಮಾಡಿದೆ. ಕೋರ್ಟ್ನ ನಿರ್ದೇಶನ ಕೂಡ ಇವತ್ತು ಬರೋದಿದೆ. ಇಂಥ ಒಂದು ಸಂದರ್ಭದಲ್ಲಿ ತರಾತುರಿಯಲ್ಲಿ ಈ ಜಾತಿ ಗಣತಿ ಮಾಡೋ ಅವಶ್ಯಕತೆ ರಾಜ್ಯ ಸರ್ಕಾರಕ್ಕಿಲ್ಲ. ಇದರಿಂದ ಕೇವಲ ರಾಜ್ಯ ಸರ್ಕಾರದ ಜನರ ಒಂದು ಹಣ ಪೋಲು ಅಷ್ಟೇ. ಆ ಒಂದು ದೃಷ್ಟಿಯಿಂದ ಈ ಒಂದು ಜಾತಿ ಗಣತಿನ ತತ್ಕ್ಷಣ ನಿಲ್ಲಿಸಬೇಕು. ಅದ್ರ ಜೊತೆಗೆ ಈಗ ಹಿಂದೂಗಳೇ ಬೇರೆ ಮತ ಬೇರೆ ಧರ್ಮಕ್ಕೆ ಮತಾಂತರ ಆಗಿಲ್ಲ, ಬೇರೆ ಬೇರೆ ಧರ್ಮದವರು ಕೂಡ ನಮ್ಮ ಹಿಂದೂ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ಸುಮಾರು ಜನ ಮುಸಲ್ಮಾನರು ಮತಾಂತರ ಆಗಿದ್ದಾರೆ, ಸುಮಾರು ಜನ ಕ್ರಿಶ್ಚಿಯನ್ಸು ಮತಾಂತರ ಆಗಿದ್ದಾರೆ. ಅವರ ಪರಿಸ್ಥಿತಿಯನ್ನು ಇದೇ ರಾಜ್ಯ ಈ ಮುಖ್ಯಮಂತ್ರಿಗಳು ಕೇಳಿದ್ರು, ಯಾರಾದ್ರೂ ಬೇರೆ ಧರ್ಮಕ್ಕೆ ಮತಾಂತರ ಆಗಿದ್ರೆ ಅವರು ಯಾವ ಕಾಲಮಲ್ಲಿ ಫಿಲ್ ಮಾಡಬೇಕು ಅಂತ. ಅದೇ ಮುಖ್ಯಮಂತ್ರಿಗಳು ನಾವು ಕೇಳಕ್ಕೆ ಬಯಸ್ತೀವಿ, ಬೇರೆ ಧರ್ಮದವ್ರು ಹಿಂದೂ ಧರ್ಮಕ್ಕೆ ಮತಾಂತರಗೊಂಡಿದ್ರೆ ಅವ್ರಿಗೆ ಯಾವ ಕಾಲಮ್ ತಾವು ಸೃಷ್ಟಿ ಮಾಡಿದ್ರಿ ಸ್ವಾಮಿ? ಹಿಂಗೆ ಹೊಸದಾಗಿ ಯಾವುದೇ ಒಂದು ಧರ್ಮನ ಸೃಷ್ಟಿ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ತಮಗೆ ಸರ್ಕಾರಕ್ಕೆ, ತಮ್ಮ ಸರ್ಕಾರಕ್ಕೆ ಜನ ಆಶೀರ್ವಾದ ಮಾಡಿರೋದು ಜನ ಕಲ್ಯಾಣ ಯೋಜನೆಗಳನ್ನ ಕೊಡೋದಕ್ಕೆ, ಜನರಿಗೆ ಒಳ್ಳೇದೇ ಮಾಡೋದಕ್ಕೋಸ್ಕರ ತಮಗೆ ಅಧಿಕಾರ ಕೊಟ್ಟಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ಅಧಿಕಾರನ ಒಳ್ಳೆ ಉದ್ದೇಶ ಉದ್ದೇಶಕ್ಕೋಸ್ಕರ ತಾವು ಉಪಯೋಗಿಸ್ಕೊಳ್ಳಿ. ಹಿಂಗೆ ಧರ್ಮಗಳ ಮಧ್ಯೆ ಯಾವುದೇ ಒಂದು ವಿಷ ಬೀಜ ಉತ್ತೋದಕ್ಕೆ ಹೋಗಬೇಡಿ. ತಾವು ಈಗಾಗಲೇ ಪ್ರತಿಯೊಂದು ತಾವು ತಗೊಂತಾ ಇರ್ತಕ್ಕಂಥ ನಿರ್ಣಯಗಳ ಹಿಂದೆ ಒಂದು ವೋಟ್ ಬ್ಯಾಂಕ್ ರಾಜಕಾರಣ ಇದೆ. ತಮ್ಮ ನಾಯಕರು ಏನು ಈಗಾಗಲೇ Rahul Gandhi opposition party leader ತರ ವರ್ತಿಸ್ತಾ ಇಲ್ಲ. ಅವ್ರೇನು ವೋಟ್ ಚೋರಿ ವೋಟ್ ಚೋರಿ ಅಂತ ಇಡೀ ದೇಶ ಬೊಬ್ಬೆ ಹೊಡಿತಾ ಇದ್ದಾರೆ. ಬಹುಶಃ ನಾವೆಲ್ಲ ಸುಮಾರು ಚುನಾವಣೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಸೊ ಯಾರು ವೋಟ್ ಚೋರಿ ಮಾಡೋಕ್ಕಾಗಲ್ಲ. ನನ್ನ ವೋಟ್ನ ಯಾರಾದ್ರೂ ತೆಗೆದಾಕಿದ್ರೆ ನಾನು ಸುಮ್ಮನೆ ಇರ್ತೀನಿ, ವೋಟ್ ಹಾಕ್ತೀರಾ ಅಂತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು, ಅಂತ ಒಳ್ಳೆ ಚುನಾವಣೆ ಸಿಸ್ಟಮ್ ನಮ್ಮಲ್ಲಿದೆ. ತಮ್ಮ ಅಪೋಸಿಷನ್ ಪಾರ್ಟಿ ಲೀಡ್ರು ಒಂದು ಜವಾಬ್ದಾರಿಯುತ ಕೆಲಸ ಮಾಡಿದಿರ ಬೇರೆ ಬೇರೆ ಒಂದು ನೆರೇಷನ್ ಸೆಟ್ ಮಾಡೋದಕ್ಕೋಸ್ಕರ ಈ ದೇಶದಲ್ಲಿ ಹೊರಟಿದ್ದಾರೆ. ಅದೇ ತರ ತಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಜನರ ಒಂದು ಅಟೆನ್ಷನ್ನ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೋಸ್ಕರ ಈ ಒಂದು ಗಣತಿ ಮಾಡ್ತಾ ಇದ್ದೀರಾ. ಒಳ್ಳೆ ಉದ್ದೇಶದಿಂದ ತಾವು ರಾಜಕಾರಣ ಮಾಡಿ ಯಾವುದೇ ಒಂದು ಧರ್ಮದ ಒಂದು ತುಷ್ಟೀಕರಣಕ್ಕೋಸ್ಕರ ಯಾವುದೇ ಒಂದು ವ್ಯವಸ್ಥೆ ಮಾಡಬೇಡಿ, ಜನರ ಹಣವನ್ನು ಪೋಲ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಆಗಿರ್ತಕ್ಕಂಥ ಹಿಂದೂ ಸಮಾಜಕ್ಕಾಗಿರ್ತಕ್ಕಂಥ ಒಂದು ಏನು ಅನ್ಯಾಯವನ್ನ ನಾವು ಪ್ರತಿಭಟನೆ ಮಾಡ್ತಾ ಈ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತತ್ಕ್ಷಣ ಹೊಸ ಒಂದು ಧರ್ಮದ ಹೊಸ ಜಾತಿಗಳ ಸೃಷ್ಟಿ ಏನ್ ಮಾಡಿದ್ರೆ ಹಿಂದೆ ಹಿಂದೆ ಪಡಿಬೇಕು ಅಂತೇಳಿ ನಾವು ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ಕೊಂತ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂ ಸಮಾಜದ ಪ್ರತಿಯೊಬ್ಬರಿಗೂ ಕಟ್ಟಾಳುಗಳಿಗೂ ನಾನು ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್.
ಇವತ್ತು ಏನು ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರೇ, ಇವತ್ತಿನ ಸರ್ಕಾರ ಕುಲಗೆಟ್ಟ ಸರ್ಕಾರ, ನೀತಿಗೆಟ್ಟ ನೀತಿಗೆಟ್ಟ ಸರ್ಕಾರ ಇವತ್ತು ಮಾಡ್ತಾ ಇರ್ತಕ್ಕಂಥ ಅವೈ ಅವೈಜ್ಞಾನಿಕವಾಗಿ ಇವತ್ತು ಜಾತಿ ಸಮೀಕರಣ ಮಾಡ್ತಾ ಇದೆ. ಜಾತಿ ಸಮೀಕರಣ ಅವಶ್ಯಕತೆ ಇರಲಿಲ್ಲ. ಕಾರಣ ಏನು ಅಂತಂದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ಈಗಾಗಲೇ ಹೇಳಿದೆ, ನಾವು ಇಪ್ಪತ್ತೇಳರಲ್ಲಿ ಜಾತಿ ಗಣತಿ ಆಗ್ತದೆ ಅಂತಕ್ಕಂಥ ಮಾತನ್ನ ಈಗಾಗಲೇ ಘೋಷಣೆ ಆಗಿದೆ. ಆದ್ರೂ ಕೂಡ ಹಠ ಬಿದ್ದು ಇವತ್ತು ಸುಮ್ಮನೆ ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರನ್ನ ಮತ್ತ ಅಲ್ಪಸಂಖ್ಯಾತರನ್ನ ಓಲೈಕೆ ಓಲೈಕೆಗೋಸ್ಕರ ಇವತ್ತು ಈ ಸರ್ಕಾರ ಸರ್ಕಾರ ಈ ಜಾತಿ ಗಣತಿ ಮಾಡ್ತಾ ಇದೆ. ಅವರು ಬರೀ ಅವರ ಅಧಿಕಾರ ಉಳಿಸ್ಕೊಳ್ಳೋದಕ್ಕೋಸ್ಕರ ಅಷ್ಟೇ ಹೊರತು ಇದನ್ನೇನು ಜಾ ಜಾತಿ ಗಣತಿ ಕೂಡ ಮೊದಲು ಕೂಡ ವರದಿ ಇದಾಗಿತ್ತು, ಏನು ಜಾತಿ ಗಣತಿ ವರದಿ ಆಗಿತ್ತು, ಆದ್ರೆ ಅದನ್ನ ಅನುಷ್ಠಾನಕ್ಕೆ ತರಲಿಲ್ಲ. ಸುಮ್ಮನೆ ವರದಿಯನ್ನು ಮಾಡಿ ಕೋಟ್ಯಾಂತರ ರೂಪಾಯಿ ನಮ್ಮ ಟ್ಯಾಕ್ಸ್ ದುಡ್ಡನ್ನ ವ್ಯಯ ಮಾಡಿ ಅದನ್ನ ವರದಿಯನ್ನು ಹಂಗೆ ಇಟ್ಕೊಂಡಿದ್ರು. ಇವತ್ತು ಅದೇ ಇದು ಮತ್ತೆ ಆಗ್ತಾ ಇದೆ. ಈಗ ಕೂಡ ಅಷ್ಟೇ, ಈ ವರದಿ ಹೊರಗಡೆ ಬರೋದಿಲ್ಲ, ಈ ಜಾತಿ ಗಣತಿ ಅನೌನ್ಸ್ ಆಗೋದಿಲ್ಲ. ಇವತ್ತು ಏನ್ ಸಿದ್ದರಾಮಯ್ಯನ ಸರ್ಕಾರ ತನ್ನ ಸರ್ಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಏನು ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದೆ ಅದನ್ನ ಮರೆಮಾಚಕ್ಕೋಸ್ಕರ ಜನರನ್ನ ಬೇರೆ ಕಡೆ ದಾರಿ ಕಣ್ತಪ್ಸಕ್ಕೆ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ನಮಗೆ ಅವಕಾಶ ಕೊಟ್ಟ ಎಲ್ರಿಗೂ ಒಂದು ಸುತ್ತ ನಾನು ಎರಡು ಮಾತಾಡಿ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ಈ ದಿನ ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ನಾವೆಲ್ಲ ಏನು ಇವತ್ತು ಧರಣಿ ಕೂತ್ಕೊಂಡು ಸರ್ಕಾರ ವಿರುದ್ಧ ಘೋಷಣೆಗಳನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ಗಮನಿಸ್ತಾ ಇದೆ ಅಂದ್ಕೊಂಡಿದ್ದೀವಿ. ನಾವೇನೀಗ ಮಾನ್ಯ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಯಾಕೋ ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಜಾತಿಯ ಜನಗಣತಿ ಮಾಡ್ತೀವಿ ಅಂತೇಳಿ ಆದೇಶ ಮಾಡಿದೆ. ಆದರೆ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಪ್ರಕಾರ ಏನು ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾ ಇದೆಯೋ ಅದನ್ನು ರಾಜ್ಯ ಸರ್ಕಾರ ಮಾಡಕ್ ಹೋಗಿದೆ. ರಾಜ್ಯ ಸರ್ಕಾರ ಯಾಕೆ ಮೇಲೆ ಹಾಕೊಳ್ತಾ ಇದೆ? ಆದ್ರೆ ಮಾಡ್ಲಿ, ಅಭ್ಯಂತರ ಇಲ್ಲ. ಅವ್ರು ಏನೇ ಜನಗಣತಿ ಮಾಡಿದ್ರು ಕೂಡ ಆಯಾ ಧರ್ಮಕ್ಕೆ ಆಯಾ ಜಾತಿಗಳಿಗೆ ಮೀಸಲಿಡಬೇಕು. ಹಾಗಂತೇಳಿ ಇವರೇನು ಮಾಡಿದ್ದಾರೆ, ಪಕ್ಕದಲ್ಲಿ ಹಿಂದೂ ಅನ್ನೋ ಬದಲು ಎಲ್ಲರ ಜಾತಿಗಳು ಸೇರಿ ಕುರುಬ ಕೃಷಿಯನ್ನು, ಮಾದಿಗ ಕೃಷಿಯನ್ನು, ಹೊಲೆಯ ಕೃಷಿಯನ್ನು, ಈ ತರ ಲಂಬಾಣಿ ಕೃಷಿಯನ್ನು ಅಂತ ಸೇರ್ತಕ್ಕಂಥದ್ದು ಅದು ಸರಿ ಇಲ್ಲ. ಯಾಕೆಂದ್ರೆ ಇದು ಹಿಂದೂ ಧರ್ಮದ ವಿರೋಧಿ, ಹಿಂದೂ ಧರ್ಮವನ್ನ ಹಾಳು ಮಾಡ್ಲಿಕ್ಕೆ ಮಾಡ್ತಕ್ಕಂಥ ಪ್ಲಾನ್. ಯಾಕೆ ಈ ತರ ಮಾಡ್ತಾ ಇದ್ರೆ ಗೊತ್ತಿಲ್ಲ. ಈಗ ಎರಡು ತಿಂಗಳ ಹಿಂದೆ ನ್ಯಾಯಮೂರ್ತಿ ನಾಗಮೋಹನ್ ಸರ್ ಅವರ ಆಯೋಗ ಬಂತು. ಅವಾಗ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳು ಕೂಡ ಸಮೀಕ್ಷೆ ಆಯಿತು. ಅದು ಕೂಡ ಇದ್ದು ಇದುವರೆಗೂ ಕೂಡ ಇತ್ಯರ್ಥ ಆಗ್ಲಿಲ್ಲ, ಅವ್ರಿಗೆ ನ್ಯಾಯ ಕೂಡ ಕೊಡಿಸ್ಲಿಲ್ಲ. ಈಗ ಅದು ಬಿಟ್ಟು ಮತ್ತೆ O B C general category ಎಲ್ಲರೂ ಸೇರ್ಕೊಂಡು ಮತ್ತೆ ಪರಿಶಿಷ್ಟ ಜಾತಿ ಕೂಡ ಸೇರ್ಕೊಂಡು ಮಾಡ್ಬೇಕಂತೇಳಿ ಹೊರಟಿದೆ. ಇದು ಅವಶ್ಯಕತೆ ಇದೆಯಾ? ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಪರಿಶಿಷ್ಟ ಜಾತಿ ಇರತಕ್ಕಂಥ ಎಲ್ಲರಿಗೂ ಕೂಡ ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿತ್ತು, ಎಂಪರಿಕಲ್ ಡೇಟಾ ಅದೇ ದತ್ತಾಂಶವನ್ನು ಸ್ವೀಕಾರ ಮಾಡ್ಬೇಕಂತ ಹೇಳಿದ್ರು. ಆದ್ರೂ ಮಾಡ್ಲಿಲ್ಲ, ಇತ್ಯರ್ಥ ಕೂಡ ಆಗ್ಲಿಲ್ಲ. ಈಗ ಯಾರು ಓಲೈಕೆಗೋಸ್ಕರ ಈ ತರ ಮಾಡ್ತಾ ಇದೆ ಸರ್ಕಾರ ಅನ್ನೋದನ್ನ ಆಲೋಚನೆ ಮಾಡಬೇಕು. ಅದನ್ನ ನಾವು ಒಂದು ಹೇಳ್ತಾ ಇದೀವಿ, ದಯಮಾಡಿ ನಮ್ಮ ಏನು ಹಿಂದೂ ಧರ್ಮವನ್ನು ಉಳಿಸ್ಬೇಕಂದ್ರೆ ನೀವು ಎಲ್ಲಾ ಜಾತಿಗಳ ಪಕ್ಕದಲ್ಲಿ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಬಂದಿದೆ, ಕೂಡಲೇ ಅದನ್ನ ತೆಗೆದಾಕ್ಬೇಕು. ಮತ್ತೆ ನಿನ್ನೆಲ್ಲ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಎಲ್ಲರೂ ಸ್ಟ್ರೈಕ್ ಗಲಾಟೆ ಮಾಡಿದ ಮೇಲೆ ಹಿಂದುತ್ವದಲ್ಲಿರ್ತಕ್ಕಂಥ ಕುರುಬ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು ಮತ್ತೆ ಬೇರೆ ಬೇರೆ ಜಾತಿಗಳ ಜನರಲ್ ಕ್ಯಾಟಗರಿ ಇರ್ತಕ್ಕಂಥ ಪಕ್ಕದಲ್ಲಿ ಕ್ರಿಶ್ಚಿಯನ್ ತೆಗಿತೀವಿ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಎಸ್ ಸಿ ಎಸ್ ಟಿಗಳನ್ನ ಹಂಗೆ ಉಳಿಸ್ಕೊಂಡು ಹದಿಮೂರು ಜಾತಿಗಳು ಅಲ್ಲೇ ಉಳಿಸ್ಕೊಂಡವ್ರೆ. ನಯನ್ ನಲವತ್ತೆಂಟು ಜಾತಿಗಳಿತ್ತು, ಅದರಲ್ಲಿ ಮೂವತ್ತ್ ಮೂರು ಜಾತಿಗಳಿಗೆ ನಾವು ತೆಗೆದಿದ್ದೀವಿ, ಅದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಕ್ರಿಶ್ಚಿಯನ್ ಬೇಡ ಅಂತ ಹೇಳ್ತಾರೆ. ಒಂದು ಕಡೆ ಎಸ್ ಸಿ ಎಸ್ ಗಳಲ್ಲೇ ಇಟ್ಕೊಂಡು ಮೂವತ್ತ್ ಮೂರು ತೆಗೆದು ಬಿಡೆ ಹದಿಮೂರು ಜಾತಿಗಳಲ್ಲೇ ಇಟ್ಕೊಂಡು ಅವ್ರು ಹಾಳಾಗೋಗ್ಲಿ, ಎಸ್ ಸಿಗಳು ಎಸ್ ಸಿಗಳು ಹಾಳಾಗೋಗ್ಲಿ, ಅವ್ರು ಕ್ರಿಶ್ಚಿಯನ್ ಆಗ್ಬಿಡ್ಲಿ ಅಂತೇಳಿ ಈ ತರ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಯಾರ ವಿರುದ್ಧ ಮಾಡ್ತಾ ಇದ್ದಾರೆ? ದಲಿತ ವಿರೋಧಿ ಸರ್ಕಾರ ಇದು, ಕಾಂಗ್ರೆಸ್ ಹಿಂದೂ ಧರ್ಮದ ಸರ್ಕಾರ ಅಲ್ವೇ? ಹಾಗಾಗಿ ಸಿದ್ದರಾಮಯ್ಯನವರೇ, ದಯಮಾಡಿ ಈ ರಾಜ್ಯದಲ್ಲಿ ನೀವು ಹಿಂದೂಗಳನ್ನ ಹಾಳು ಮಾಡ್ತಾ ಇದ್ರಿ, ಎಸ್ ಸಿ ಎಸ್ ಟಿಗಳನ್ನ ಹಾಳು ಮಾಡ್ತಾ ಇದ್ರಿ, ಒ ಬಿ ಸಿಗಳನ್ನ ಹಾಳು ಮಾಡ್ತಾ ಇದ್ರಿ. ನೀವು ಹಿಂದೂ ಧರ್ಮನ ಬಿಟ್ಟು ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮನ ಮಾಡ್ಲಿಕ್ಕೆ ನೀವು ಹೊರಟಿದ್ದೀರಿ ಅಂತ ಹೇಳ್ತಾ ಕೂಡಲೇ ಇದನ್ನ ನೀವು ಕೈ ಬಿಡಬೇಕು. ಕೈ ಮಾಡಿದ ಬಿಡದೆ ಇದ್ದಲ್ಲಿ ಮುಂದೆ ಇನ್ನೂ ಹೋರಾಟಗಳಾಗ್ತದೆ. ಮತ್ತೆ ಸಮೀಕ್ಷೆದಾರರು ಜನಗಣತಿಗೋಸ್ಕರ ಮನೆಗಳ ಹತ್ರ ಬಂದಾಗ ನಾವು ಗಲಾಟೆ ಅಂತ ಮಾಡೋದಂತೂ ಸತ್ಯ. ನಾವು ಸಮೀಕ್ಷೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ದಲಿತರ ಮನೆಗಳಲ್ಲಿ ಈಗಾಗಲೇ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ನಮ್ಮನ್ನು ಹೊಡೆದಾಡುವ ರೀತಿ ಮಾಡಬಾರದು ಅಂತೇಳಿ ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಬಲ ಭಾರತ್ ಮಾತಾ ಕಿ.
ಇವತ್ತು ನಮ್ಮ ಏಳು ಕೋಟಿ ಜನ ನಾವಿಲ್ಲಿದ್ದೀವಿ ಕರ್ನಾಟಕದಲ್ಲಿ. ಹದಿನೇಳನೇ ದಿನದಲ್ಲಿ ಇದು ಎಣಿಸ್ಬಿಡ್ತಾರಂತೆ ತಲೆಗಳು, ಯಾರ್ಯಾರು ಯಾವ್ಯಾವ ಜಾತಿಗೆ ಸೇರಿದ್ದಾರೆ, ಶೈಕ್ಷಣಿಕವಾಗಿ ಅವ್ರು ಹೆಂಗಿದ್ದಾರೆ, ಸಾಮಾಜಿಕವಾಗಿ ಹೆಂಗಿದ್ದಾರೆ, ಆರ್ಥಿಕವಾಗಿ ಹೆಂಗಿದ್ದಾರೆ ಅಂತ. ಒಂದು ಗ್ರಾಮಕ್ಕೆ ಹೋಗಿ ಮುನ್ನೂರು ಜನರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ಅಟ್ಲೀಸ್ಟ್ ಒಂದು ಎರಡು ದಿವಸ ಬೇಕಾಗುತ್ತೆ ನಮಗೆ. ಅಂಥದ್ದು ಏಳು ಹದಿನಾಲ್ಕು ದಿನದಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ನಾವೆಲ್ಲ ಈ ದೇಶದಲ್ಲಿ ಹಿಂದೂಗಳಾಗಿ ಹುಟ್ಟಿದೀವಿ, ಸಾಯೋದು ಕೂಡ ನಾವು ಹಿಂದೂಗಳಾಗೆ. ಯಾರೋ ಒಂದ್ ಸ್ವಲ್ಪ ಜನ ಯಾವುದೋ ಒಂದು ಬೆನಿಫಿಟ್ ಬರುತ್ತೆ, ಯಾವುದೋ ಒಂದು ವರ್ಲ್ಡ್ ಬ್ಯಾಂಕ್ ಇಂದ ದುಡ್ಡು ಬರುತ್ತೆ ಈ ಕ್ರಿಶ್ಚಿಯನ್ ಮಿಷನರಿಗಳಿಗೆ. ಅದ್ರಲ್ಲಿ ನಮ್ಮ ಕಪಾಲಿ ಶಂಕರ್ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಇಂದಿರಾ ನಗರ ಅವ್ರ ಊರು, ಅಲ್ಲಿರೋದೆಲ್ಲಾನು ಹಿಂದೂಗಳೇ. ಆದ್ರೆ ಯಾವುದೇ ಒಂದು ಆಸೆ ಆಮಿಷಕ್ಕೆ ಒಳಗಾಗಿ ಅವ್ರ ಊರಲ್ಲೂ ಕೂಡ ಶೇಕಡ ಅರವತ್ತು ಪರ್ಸೆಂಟ್ ಚರ್ಚ್ಗೆ ಹೋಗ್ತಾರೆ. ಬಟ್ ಅವ್ರು ಇವತ್ತು ಕೂಡ ನಮ್ಮ ಜೊತೆಯಲ್ಲಿ ಹಿಂದೂಗಳಾಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಎಸ್ ಸಿ ಅಂತಾನೆ ಇವಾಗ್ಲೂ ಇರೋದು. ಇವಾಗ ಇವ್ರ ಉದ್ದೇಶ ಏನಂತಂದ್ರೆ, ಅಂತ ಗ್ರಾಮಗಳಲ್ಲಿ ನಾವು ಆದಿ ಕರ್ನಾಟಕ ಅಂತ ಬರೆದು ಪಕ್ಕದಲ್ಲಿ ಕ್ರಿಶ್ಚಿಯನ್ ಅಂತ ಬರೆದು ಬಿಡ್ಬೇಕು. ಅಂದ್ರೆ ದಲಿತರಿಗೆ ಏನ್ ಮೀಸಲಾತಿ ಕೊಟ್ಟಿದೀವಿ ಅದನ್ನ ಕಡಿಮೆ ಮಾಡ್ಬೇಕಂದ್ರೆ ದಲಿತರ ಸಂಖ್ಯೆನ ಈ ರಾಜ್ಯದಲ್ಲಿ ಕಡಿಮೆ ಮಾಡ್ಬೇಕು. ಅವ್ರ ಉದ್ದೇಶ ಈ ತರ ಇದೆ. ದಲಿತರ ಹೆಸರಲ್ಲಿ ಓಟ್ ಕೇಳ್ದಂತ ಸಿದ್ದರಾಮಯ್ಯನವರು, ಅಹಿಂದ ಅವ್ರ ಪರವಾಗಿ ಓಟ್ ಕೇಳ್ದಂತ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾದ್ಮೇಲೆ ದಲಿತರನ್ನ ದಮನ ಮಾಡಕ್ಕೆ ಹೊರಟಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಮುಖ್ಯಮಂತ್ರಿಗಳಾದಾಗ ಇದೇ ತರ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಡೀ ರಾಜ್ಯದಲ್ಲಿ ಲಿಂಗಾಯತನ ಹೊಡೆದಾಳಿ ಹೊಡೆದು ವೀರಶೈವರಿಗೆ ಸರ್ ಪ್ರತ್ಯೇಕ ಧರ್ಮ ಮಾಡ್ತೀವಿ ಅಂತ ಹೊರಟಿದ್ರು. ಆದ್ರೆ ಪರಿ ಪ್ರತಿಫಲ ಎರಡ್ ಸಾವಿರದ ಹದಿನೆಂಟರಲ್ಲಿ ವೀರಶೈವ ಲಿಂಗಾಯತರೆಲ್ಲ ಒಟ್ಟಿಗೆ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಿ ಸುಮಾರು ಅರವತ್ಮೂರು ಎಂ ಎಲ್ ಎಗಳು ಗೆಲ್ಸ್ಕೊಂಡಂತ ಕೆಲಸ ಮಾಡಿ ಕಾಂಗ್ರೆಸ್ ಸರ್ಕಾರನ ಅವತ್ತು ಸೋಲ್ಸಿದ್ರು.
ವಿಷಯಗಳಲ್ಲಿ ಇವತ್ತು ವಿಫಲ ಆಗಿ ಏನು ಪಂಚ ಗ್ಯಾರಂಟಿಗಳು ಕೊಟ್ಟಿತ್ತು, ಆ ಪಂಚ ಗ್ಯಾರಂಟಿಗಳನ್ನ ಸರಿಯಾಗಿ ಸಮರ್ಪಕವಾಗಿ ಜನಗಳಿಗೆ ಕೊಡೋದ್ರಲ್ಲಿ ವಿಫಲ ಆಗಿ ಅಭಿವೃದ್ಧಿ ಇವತ್ತು ನಿನ್ನೆ ನೋಡ್ತಾ ಇದ್ದೆ ಒಂದು ರೀಲ್ಸು, ಒಂದು ಕಾರ್ ಹೋಗ್ಬೇಕಂದ್ರೆ ಎದುರ್ಕೊಂಡು ಎದುರ್ಕೊಂಡು ಹೋಗಿ ಪಲ್ಟಿ ಹೊಡಿತದೆ. ಇಡೀ ಏನಿವತ್ತು ಗ್ರೀನ್ ಸಿಟಿ ಆಗಿತ್ತು ಬೆಂಗಳೂರು, ಇವತ್ತು ಗಾರ್ಬೇಜ್ ಸಿಟಿ ಆಗಿದೆ. ಇರೋ ಬರೋ ಕಂಪ್ನಿಗಳೆಲ್ಲ ನಮ್ಗೆ ರಸ್ತೆ ಮಾಡ್ಕೊಡ್ತಾ ಇಲ್ಲ, ನೀವು ರಸ್ತೆ ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಹೋಗ್ತೀವಿ ಅಂದ್ರೆ ಡಿ ಕೆ ಶಿವಕುಮಾರ್ ಉಡಾಪೆ ಉತ್ತರ ಕೊಡ್ತಾರೆ. ಯಾಕಂದ್ರೆ D K Shivakumar D K Shivakumar ಅವ್ರ ಅಪ್ಪ ಎಲ್ಲ ಕಟ್ಟಿರೋದು ಬೆಂಗಳೂರನ್ನ, ಕರ್ನಾಟಕನ ಉಡಾಪೆ ಉತ್ತರ ಕೊಡಕ್ಕೆ. ಯಾಕಂದ್ರೆ ಇವತ್ತು ಇಡೀ ಕರ್ನಾಟಕ ಇವತ್ತು ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿ ಆಗ್ಬೇಕಂದ್ರೆ ಹಲವಾರು ಮುಖ್ಯಮಂತ್ರಿಗಳ, ಹಲವಾರು ವಿಜ್ಞಾನಿಗಳ, ಕೆಂಪೇಗೌಡರ ಒಂದು ಕೊಡುಗೆ ಅಪಾರ ಇದೆ. ಇವತ್ತು ಕೋಟ್ಯಾಂತರ ಜನ ಬೆಂಗಳೂರನ್ನ ಮೆಚ್ಕೊಂಡು ನೆಚ್ಕೊಂಡು ಬೆಂಗಳೂರು ನಡೆಸಿದ್ದಾರೆ. ಲಕ್ಷಾಂತರ ಕೋಟಿಗಳನ್ನ ಇನ್ವೆಸ್ಟ್ ಮಾಡಿ ಇವತ್ತು ಬೆಂಗಳೂರಲ್ಲಿ ಸಾಕಷ್ಟು ಸಂಸ್ಥೆಗಳನ್ನ ಓಪನ್ ಮಾಡಿದ್ದಾರೆ. ಬೆಂಗಳೂರು ಒಂದು ಗ್ರೀನ್ ಸಿಟಿ ಅಂತ. ಇವತ್ತು ಪಂಚ ಗ್ಯಾರಂಟಿಗಳು ವಿಫಲ ಆಗಿರೋದು, ಅಭಿವೃದ್ಧಿ ಕೆಲಸಗಳಲ್ಲಿ ವಿಫಲ ಆಗಿ ಎಲ್ಲ ಒಂದ್ ಕಡೆ ಇವರು ಮುಸ್ಲಿಮು ಒಂದ್ ಕಡೆ ವೋಟ್ ಮಾಡ್ತಾ ಇದ್ರು, ಅದು ಕಾಂಗ್ರೆಸ್ ಕಡೆ. ದಲಿತರು ಕಾಂಗ್ರೆಸ್ ಕಡೆ ವೋಟ್ ಮಾಡ್ತಾ ಇದ್ರು, ಒ ಬಿ ಸಿ ಕಾಂಗ್ರೆಸ್ ಕಡೆ ವೋಟ್ ಮಾಡ್ತಾ ಇದ್ರು. ಮೊದಲನೇದಾಗಿ ಒ ಬಿ ಸಿ ಬಿಜೆಪಿ ಕಡೆ ಬಂತು, ದಲಿತರೆಲ್ಲ ಬಿಜೆಪಿ ಕಡೆ ಬಂದ್ರು. ಎಲ್ಲಾರು ಇವತ್ತು ಬಿಜೆಪಿ ಕಡೆ ನೋಡ್ತಾ ಇರೋದು, ಬಿಜೆಪಿ ಅವರ ಅಭಿವೃದ್ಧಿ ಕಡೆ ಕೆಲಸಗಳು ನೋಡ್ತಾ ಇರೋದಕ್ಕೆ ಇವತ್ತು ಒಂದೇ ಒಂದು ಅಜೆಂಡಾ ಅವ್ರಿಗೆ. ಇಡೀ ದೇಶ ಇವತ್ತು ಕರ್ನಾಟಕವನ್ನ, ಕರ್ನಾಟಕದ ಮುಖ್ಯಮಂತ್ರಿಯನ್ನ ತೆಗಿಳ್ತಾವ್ರೆ. ಕಾರಣ ಇಷ್ಟೇ, ಇಡೀ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ, ಯಾವುದೇ ಸಮರ್ಪಕವಾದಂತಹ ರಸ್ತೆಗಳಿಲ್ಲ, ಜನಗಳಿಗೆ ಕೊಡ್ಬೇಕಾದ ಸವಲತ್ತುಗಳು ಕೊಡ್ತಾ ಇಲ್ಲ. ಇವರು ಅದು ಮುಖ್ಯಮಂತ್ರಿ ಸ್ಥಾನ ಬೇರೆ ಕಳ್ಕೊಂತಾ ಇದ್ದಾರೆ. ಇವತ್ತು ಏನು ನಾಗಮೋಹನ್ ದಾಸ್ ಅವರು ಮತ್ತೆ ಕಾಂತರಾಜು ಆಯೋಗ ಕೊಟ್ಟಿದ್ರು, ಇವರು ಜಾತಿ ಗಣತಿ ಮಾಡಬೇಕು ಅಂದ್ಬಿಟ್ಟು ಆ ಆಯೋಗ ಕೊಟ್ಟಿರಂತ ಇದನ್ನ ಇವರು ಸಮರ್ಪಕವಾಗಿ ಮಾಡಕ್ಕೆ ಯೋಗ್ಯತೆ ಇಲ್ದಂಗೆ ಇವತ್ತು ಅದನ್ನ ತಪ್ಪಿಸ್ಕೊಂಡು ಅಭಿವೃದ್ಧಿ ಹೀನ ಆಗಿರುವಂತ ಸರ್ಕಾರ ಯಾವ್ದಾದ್ರು ಒಂದು ವಿಷಯದಲ್ಲಿ ಏ ಸೋಮಶೇಖರ್ ಒಂದ್ ನಿಮಿಷ ಇರಪ್ಪ, ಮಾತಾಡ್ತಾ ಇದ್ದೀನಿ.
ಇವತ್ತು ಯಾವ್ದಾದ್ರು ತಪ್ಪಿಸ್ಕೊಬೇಕು, ಇಲ್ಲಿ ವಿಷಯಾಂತರ ಆಗ್ಬೇಕು. ಆ ಕಾರಣಕ್ಕೆ ಇವತ್ತು ನಲವತ್ತೆಂಟು ಜಾತಿಗಳನ್ನ ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡುವಂತ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಅವರು, ಇಡೀ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕದಲ್ಲಿ ಅಸಂವಿಧಾನಿಕವಾಗಿ, ಸಂವಿಧಾನಿಕವಲ್ಲ ಇದು. ಯಾವುದೇ ಸಂವಿಧಾನದಲ್ಲಿ ಈ ತರ ವ್ಯವಸ್ಥೆ ಇಲ್ಲ. ಆ ವ್ಯವಸ್ಥೆನ ಇಲ್ಲಿ ತಂದು ಜನಗಳನ್ನ ಡೈವರ್ಟ್ ಮಾಡಿ ಯಾವುದೋ ಒಂದು ವಿಷಯನ ತುರುಕಿ ಮತ್ತೆ ಇವರು ಅಧಿಕಾರದಲ್ಲಿ ಇರ್ಬೇಕನ್ನೋದು ಇವ್ರ ಉದ್ದೇಶ. ಒಬ್ಬ ಹಿಂದೂ ಆಗಿ ಹುಟ್ಟಿ ಎಲ್ಲಾ ದೇವಸ್ಥಾನಗಳ ಬಗ್ಗೆ ಇವತ್ತು ನಲವತ್ತೇಳು ಜಾತಿಗಳು ಮುಸ್ಲಿಂ ಅಲ್ಲಿದೆ. ಮುಸ್ಲಿಂನ ಟಚ್ ಮಾಡಕ್ ಹೋಗಿಲ್ಲ. ಮುಸ್ಲಿಂ ಜಾತಿ, ಮುಸ್ಲಿಮರು ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಕನ್ವರ್ಟ್ ಆಗಿದ್ದಾರೆ, ಹಿಂದೂಗಳ ಕನ್ವರ್ಟ್ ಆಗಿದ್ದಾರೆ, ಕ್ರಿಶ್ಚಿಯನ್ ಆಗಿದ್ದಾರೆ. ಅದಕ್ಕಿಲ್ಲ ಇದು. ನಾವೆಲ್ಲ ಹೋರಾಟ ಮಾಡ್ತಾ ಇದ್ರೆ ನಿನ್ನೆ ಎಲ್ಲ ಮೊನ್ನೆ ಸಂಜೆ, ಭಾನುವಾರ ಸಂಜೆ ಮೂವತ್ಮೂರು ಜಾತಿಗಳನ್ನ ಕೈ ಬಿಡ್ತಾರೆ. ಉಳಿಕೆ ನಲವತ್ತೆಂಟು ಜಾತಿಗಳಲ್ಲಿ ಇನ್ನ ಹದಿಮೂರು ಜಾತಿಗಳನ್ನ ಅದರಲ್ಲೇ ಉಳಿಸ್ಕೊಂತಾರೆ. ಯಾಕೆ? ದಲಿತರು ಈ ದೇಶದ ಆಸ್ತಿ ಅಲ್ವಾ? ದಲಿತರು ಈ ದೇಶಕ್ಕೆ ಕೊಡುಗೆ ಕೊಟ್ಟಿಲ್ವಾ? ಯಾಕೆ ನೀವು ದಲಿತರನ್ನ ಮಾತ್ರ ಹದಿಮೂರು ಜಾತಿಗಳ ಆದಿ ಆಂಧ್ರ ಕ್ರೈಸ್ತ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಬಂಜಾರ, ಅಲೆಮಾರಿ, ಲಂಬಾಣಿ, ಮಾದಿಗ, ವಡ್ಡ, ವಾಲ್ಮೀಕಿ, ಈ ತರ ಹದಿಮೂರು ಜಾತಿಗಳನ್ನ ಮತ್ತೆ ನೀವು ಇಟ್ಕೊಂಡು ಏನಾದ್ರೂ ಮಾಡಿ ಹೋರಾಟ ಮಾಡ್ತಾ ಇದ್ರೆ ನೀವು ಮಾಡ್ಕೊಳ್ರಿ, ಅದ್ರಲ್ಲಿ ತಿರ್ಚುವಂತ ಕೆಲಸ ಮಾಡ್ತಾ ಇದ್ರೆ ಸಿದ್ದರಾಮಯ್ಯರೇ, ನಾನು ಒಂದ್ ಹೇಳ್ತೀನಿ, ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಅಂತ ಹೇಳಿದ್ರು ಬೆಳಗಾವಿಯಲ್ಲಿ, ತುಂಬಾ ಚೆನ್ನಾಗಿ ಹೇಳಿದ್ರು. ನಾನೊಬ್ಬ ರಾಜ್ಯ ಅಧ್ಯಕ್ಷನಲ್ಲ, ಒಬ್ಬ ದೊಡ್ಡ ನಾಯಕ ಅಲ್ಲ, ಎಂ ಎಲ್ ಎ ಅಲ್ಲ, ಸಾಮಾನ್ಯ ಕಾರ್ಯಕರ್ತ ಆಗಿ ಒಬ್ಬ ಹಿಂದೂ ಆಗಿ ಹೇಳ್ತಾ ಇದ್ದೀನಿ. ನಿಮಗೆ ಹಿಂದೂ ದೇವರುಗಳ ಶಾಪ ತಟ್ಟದೆ ಹಿಂದೂಗಳನ್ನ ಹೊಡೆಯಕ್ ಹೋದ್ರೆ ದಯವಿಟ್ಟು ಈ ಕೆಲಸ ಬಿಟ್ಟು ನೀವು ಅಭಿವೃದ್ಧಿ ಗಮನ ಕೊಡಿ ಅಂತ ಸತ್ಯವಾದಂತ ಮಾತು. ಎಲ್ಲರೂ ನೀವು ಅಭಿವೃದ್ಧಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಕರ್ನಾಟಕವನ್ನ ಇವತ್ತು ಹೇಳ್ತಾ ಇದ್ರು ನಮ್ಮ ಅರುಣಕ್ನವರು, ಯಾರು ಹೇಳಿದ್ರು ನಾಲ್ಕು ಲಕ್ಷ ಜನ ಒಬ್ಬ ತಲೆ ಮೇಲೆ ಮಾಡಿದಿರಿ ಅಂತ. ನೀವು ಸಾಲ ಮಾಡಿ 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 ತಂದಿಲ್ಲಿ ನಿಮ್ಮೊಂದಷ್ಟು ಹೊಗಳು ಭಟ್ರುಗಳನ್ನ ಇಟ್ಕೊಂಡಿದ್ರಿ. ಪ್ರಿಯಾಂಕ್ ಖರ್ಗೆ, ಪ್ರದೀಪ್ ಈಶ್ವರು, ಈ ತರದವರು ನಾಲ್ಕು ಜನ ಇಟ್ಕೊಂಡು ಅನಿಲ್ ಲಾಡು ಅಂತ, ಅನಿಲ್ ಲಾಡು ಅದಿರು ಲಾಡು ಅವನು. ಯಾಕಂದ್ರೆ ಒಂದು ಪರ್ಮಿಟ್ ಅಲ್ಲಿ ಹತ್ತು ಲಾರಿಗಳು ಓಡಿಸಂತ ಒಬ್ಬ ಇದು ಸಾಮಾನ್ಯ ಒಬ್ಬ ಕ್ರಿಕೆಟರ್ ಆದವನು ಇವತ್ತು ಕೋಟ್ಯಾಂತರ ರೂಪಾಯಿ ರೂಪಾಯಿ ಒಡೆಯ ಸಂತೋಷ್ ಲಾಡು, ಅವರಣ್ಣ ಅನಿಲ್ ಲಾಡು. ಸೊ ಹಂಗಾಗಿ ಸಿದ್ದರಾಮಯ್ಯವ್ರಿಗೆ ನಾವು ಹಿಂದೂ ಪರ ಕೈ ಮುಗಿದು ಕೇಳ್ತಾ ಇದ್ರೆ, ಈ ಒಂದು ಸೃಷ್ಟೀಕರಣ ರಾಜಕೀಯವನ್ನ ಬಿಟ್ರೆ ನಿಮ್ಮ ಸರ್ಕಾರ ಇರ್ತದೆ, ಇಲ್ಲಾಂದ್ರೆ ನೇಪಾಳ, ಬಾಂಗ್ಲಾದೇಶ, ಶ್ರೀಲಂಕಾ ರೀತಿ ಶ್ರೀಲಂಕಾ ರೀತಿ ನಿಮ್ಮ ಮೇಲೆ ಎಲ್ಲ ದಂಗೆ ಹೇಳ್ತಾರ. ಹಿಂದೂಗಳನ್ನ, ಹಿಂದೂಗಳ ಭಾವನೆಗಳನ್ನ ನೀವು ಅಳೆಯಕ್ ಹೋಗಬೇಡಿ. ಹಿಂದೂಗಳಿದ್ರೆ ದೇಶ ಉಳಿತದೆ, ನಿಮ್ಮ ರಾಜ್ಯ ಉಳಿತದೆ, ನಿಮ್ಮ ಪಕ್ಷ ಉರಿದೋಗ್ತದೆ, ನೀವು ಕೂಡ ಉರಿದೋಗ್ತೀರಂತ ಎಚ್ಚರಿಸ್ತಾ, ಏನಿವತ್ತು ಈ ಹದಿಮೂರು ದಲಿತ ಜಾತಿಗಳನ್ನ ನೀವು ಸೇರಿಸಿದ್ರೆ, ಇವತ್ತೊಳಗಾಗಿ ನೀವು ಮಾಡಿಲ್ಲ ಅಂದ್ರೆ ಉಗ್ರವಾದಂತ ಹೋರಾಟ ಕೋಲಾರದ ಏನಿವತ್ತು ನಮ್ಮ ಹಿಂದೂ ಹಿತರಕ್ಷಣಾ ವೇದಿಕೆ ನಾವು ಹಮ್ಮಿಕೊಂತೀವಿ ಅಂತ ಹೇಳಿ, ಈ ಎಲ್ಲ ಜಾತಿಗಳನ್ನ ಈ ಜಾತಿ ಸಮೀಕ್ಷೆಯಿಂದ ಬಿಟ್ಟು ಸಮೀ.